ನನಗೆ ಗೊತ್ತಿರೋ ಹಾಗೆ ಪೋಷಕ ನಟನಿಂದ ಹಾಸ್ಯ ನಟನಿಗೆ ಪ್ರಮೋಷನ್ ಆಗುತ್ತೆ. ಫಸ್ಟು ಹಾಸ್ಯ ನಟನಿಂದ ಸಿಕ್ಕಾಪಟ್ಟೆ ಒಂದು ಚಿತ್ರರಂಗದಲ್ಲಿ ಹೆಸರಾಂತ ಒಂದು ಪೊಸಿಷನ್ ಮಾಡ್ಕೋತಾರೆ. ಅಲ್ಲಿಂದ ಹಿಡಿದು ಈಗ ನಾಯಕ ನಟನಾಗಿ ಒಂದು ಸಿನಿಮಾಗಳನ್ನು ಮಾಡ್ಕೊಂಬರ್ತಾ ಇದ್ದಾರೆ ಚಿಕ್ಕಣ್ಣ ಅವರು. ಸೊ ಅಲ್ಲಿಂದನೂ ಅವ್ರ ಜರ್ನಿ ನೋಡ್ಕೊಂಬಂದವ್ನು ನಾನು. ಆ್ಯಂಡ್ ಅವರ ಬೆಳವಣಿಗೆಗೆ I think ಅವರ ಅವರ ಕಲೆ ಹಾಗೂ ಹಾಡುವಿಕೆ ಅದನ್ನು ಇಲ್ಲಿವರೆಗೆ ಅವ್ರನ್ನ ಕರ್ಕೊಂಬಂದಿರೋದಂತ ನಂಬ್ತೀನಿ ನಾನು. ಈಗ ಉಪಾಧ್ಯಕ್ಷರಾಗಿದ್ದಾರೆ. ಜನವರಿಗೆ ಜನವರಿ ತಾನೇ ರಿಲೀಸ್, ಜನವರಿ ಇಪ್ಪತ್ತಾರಕ್ಕೆ ರಿಲೀಸ್ ಆಗ್ತದೆ.
ಜನವರಿ ಇಪ್ಪತ್ತಾರು.
ಈಗಷ್ಟೇ ಟೀಸರ್ ನೋಡಿದೆ ನಾನು, ನನಗೆ ಖುಷಿ ಆಯಿತು. ಅಂದರೆ ಬ್ಲೆಂಡ್ ಮಾಡಿದ್ದಾರೆ ತುಂಬ. ಇವಾಗ ನಾರ್ಮಲಾಗಿ ನನಗೆ ಈ ಆಡಿಯನ್ಸ್ನ ಸಂಪಾದಿಸೋದೇ ಇವರೆಲ್ಲ ಹಾಸ್ಯ ನಟ ಹಾಸ್ಯ ನಟನಿಂದಾಗಿ ಒಂದು ಆಡಿಯನ್ಸ್ನ ಸಂಪಾದಿಸ್ಕೊಂಬಂದಿರುವಂಥ ಕಲಾವಿದರು. ಸೊ ಸಡನ್ನಾಗಿ ಎಲ್ಲೂ ಕಮರ್ಷಿಯಲ್ ಆಗಿ ಫೈಟ್ಸು ಡ್ಯಾನ್ಸು ಅಂತ ಹೋಗ್ದೇನೆ, ಅಂದರೆ ಅದು ಮಾತಕ್ಕೆ ಮಾತ್ರ ಸೀಮಿತವಾಗ್ದೇನೆ, ಇನ್ನೂ ಅವ್ರು ಏನಕ್ಕೆ ಆ್ಯಕ್ಚುಲಿ ಹೆಸರು ಮಾಡಿದಾರೋ ಅದನ್ನು ಸ್ಟಿಕ್ ಆನ್ ಆಗಿ ಆ ಒಂದು ಕಾಮಿಡಿನ ಕ್ಯಾರೆಕ್ಟರ್ ಒಳಗಡೆ ತಂದಿದ್ದಾರೆ. ಆಮೇಲೆ ಅಫ್ಕೋರ್ಸ್ ಉಪಾಧ್ಯಕ್ಷರು ಅಂದರೆ ನಮ್ಮ ನಂದವ್ರು ಮಾಡಿದ್ರು ಅಧ್ಯಕ್ಷ, ಅದರದ್ದೇ ಒಂದು ಕ್ಯಾರಿ ಫಾರ್ವರ್ಡ್ ಅಂತ ಹೇಳಬಲ್ಲೆ.
ಹಾಂ, ಇದು
ಸೊ ಅದರಲ್ಲಿ ಒಂದು ಕಾಮಿಡಿ ಕ್ಯಾರೆಕ್ಟರ್ನ, ಕಾಮಿಡಿ ಇರುವಂಥ ಒಂದು ಪಾತ್ರನ ನಿಭಾಯಿಸಿ ಒಂದು ನಾಯಕ ನಟನ ಪಾತ್ರ ನಿಭಾಯಿಸಿದ್ದಾರೆ. ಸಿನಿಮಾ ಅನಿಲ್ ಅವ್ರು ಮಾಡಿರೋದಲ್ಲ, ನಮ್ಮ ಅನಿಲ್ ಮಾಡಿರೋದು ಡೈರೆಕ್ಟರ್.
ಹಾಂ, ಅನಿಲ್ ಡೈರೆಕ್ಟ್ರ್ ಅನಿಲ್.
ಚೆನ್ನಾಗಿ ನನಗೆ ಇಷ್ಟ ಆಯಿತು, ಅವ್ರ ಶಾರ್ಟ್ಸ್ ಇಷ್ಟ ಆಯಿತು, ಟೀಸರ್ ಇಷ್ಟ ಆಯಿತು ನನಗೆ, ಈಗಷ್ಟೇ ತೋರಿಸಿದ್ರು. ಸೊ ಆ ಟೀಮ್ಗೆ ನಾನು ಆಲ್ the very best ಹೇಳ್ತಾ ಇದ್ದೀನಿ. ಅಫ್ಕೋರ್ಸ್ ಅಗೇನ್ ಜಾನ್ ಇಪ್ಪತ್ತಾರಕ್ಕೆ ರಿಲೀಸ್ ಆಗ್ತಾಯಿದೆ. ಕೊನೆಯದಾಗಿ ಒಂದು ಟಚ್ ಚೆನ್ನಾಗಿ ಕೊಟ್ಟಿದ್ದಾರೆ ಆ ಟೀಸರಲ್ಲಿ. ಅಧ್ಯಕ್ಷರು ಬರ್ತಾರೆ ಒಳಗಡೆ, ನಮ್ಮ ಶರಣ್ ಬರ್ತಾರೆ ಒಳಗಡೆ. ಸೊ ಆ ಆ ಪಾರ್ಟ್ ನನಗೆ ಎಲ್ಲೋ ಒಂದು ಕಡೆ ನಮ್ಮ ನಾರ್ಮಲಾಗಿ ಇತ್ತೀಚೆಗೆ ಓಡ್ತಾ ಇರೋವಂಥ ಒಂದು ಟ್ರೆಂಡ್ ಅದು, ಒಂದು ಫ್ರ್ಯಾಂಚೈಸಿ ಬಿಲ್ಡ್ ಮಾಡೋದು. ಸೊ ಉಪಾಧ್ಯಕ್ಷರಿಗೆ ತೊಂದರೆ ಆದಾಗ ಆ ಟೀಸರಲ್ಲಿ ಅಧ್ಯಕ್ಷರು ಬರ್ತಾರೆ ಅನ್ನೋದಕ್ಕೆ ಒಂದೇನೋ ಇಟ್ಟಿದ್ದಾರಲ್ವ ಅದು.
ಹೌದು,
I wish the team all the very best. ನಮ್ಮ Arjun Janya music again. So Arjun ಇರೋ ಕಡೆ ಸಂಗೀತ ಆ್ಯಂಡ್ ಆ ಟಚ್ ಆಫ್ ಬಿ ಜಿ ಎಮ್ಸ್ ತುಂಬ ಅದ್ಭುತವಾಗಿರುತ್ತೆ. I wish the team all the very best. ಏನೇನು ಎಕ್ಸ್ಪೆಕ್ಟ್ ಮಾಡಬೇಕಪ್ಪ ಜನರು ಇದರಲ್ಲಿ?
ಕಾಮಿಡಿ ಅಷ್ಟೇ, ಕಾಮಿಡಿ.
ಹಾಂ, ನಿಮಗೇನು ಖುಷಿ ಕೊಡ್ತು ಈ ಸಿನಿಮಾದ?
ನನಗೆ ಇದೆ ಈಗ ನಾವು ಪಿಕ್ಚರ್ ಮಾಡಿದ್ದೆ ಇಬ್ಬರು ನೋಡಿದ್ರೆ ಎಂಟರ್ಟೈನ್ಮೆಂಟ್ ಕೊಡಬೇಕು ಅಂತ ಒಂದು ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ವಲ್ಗಾರಿಟಿ ಏನೂ ಇಲ್ಲದೆ, ಡಬಲ್ ಮೀನಿಂಗ್ ಇಲ್ಲದೆ ಎಲ್ಲ ಒಂದೋ ಎರಡೋ ಇದ್ದಾವೆ.
ಅದ್ಯಾಕೆ ಸ್ಟ್ರೆಸ್ ಮಾಡ್ತಾ ಇದ್ದೀರಾ ಡಬಲ್ ಮೀನಿಂಗ್ ಇಲ್ಲದೆ ಅಂತ?
ಅಲ್ಲ, ಇಲ್ಲ ಕಾಮಿಡಿ ಅಂದರೆ
ನೀವಿರೋ ಕಡೆಗೆ ಇರುತ್ತೆ ಅಂತಾನ?
ಇಲ್ಲ, ಸುಮಾರು ಸಿನಿಮಾದಲ್ಲಿ ನಾನೇ ಜಾಸ್ತಿ ಡಬಲ್ ಮೀನಿಂಗ್ ಮಾತಾಡ್ಬಿಟ್ಟಿದ್ದೀನಿ. ಸೊ ಹಂಗಾಗಿ ಇದರಲ್ಲಿ ಅಂದರೆ
ನನಗೂ ಕಾಣಿಸ್ಲಿಲ್ಲ ಟೀಸರಲ್ಲಿ. ಸೊ ನನಗೇನೋ I mean it's not that ಯಾವುದೇ ಒಂದು ಡಬಲ್ ಮೀನಿಂಗ್ ಇರೋ ತನಕ ತಕ್ಷಣ ಅದು ಬ್ಯಾಡ್ ಅಂತ ನಾನು ಹೇಳ್ತಾ ಇಲ್ಲ. ಅದು ಕೆಲವು ಟೈಮ್ ಆ ಒಂದು ಬಾರ್ಡರ್ ದಾಟಿದ ತಕ್ಷಣ ಸ್ವಲ್ಪ ಅನ್ಕಂಫರ್ಟಬಲ್ ಆಗ್ತಾರೆ ಯಾರಾದ್ರೂ.
ಹಾಂ,
ಬಟ್ ಅದನ್ನು ನನಗೆ ಈ ಟೀಸರಲ್ಲಿ ಖಂಡಿತ ಕಾಣಿಸಿಲ್ಲ.
ಇದು ಅಧ್ಯಕ್ಷ ಎಲ್ಲಿಗೆ ನಿಂತಿತ್ತು, ಈಗ ಶರಣ್ ಸರ್ ಅಲ್ಲಿ ರವಿಶಂಕರ್ ಅವ್ರ ಮಗಳನ್ನ ಮದುವೆ ಆಗಿ ಅಲ್ಲಿಗೆ ಸೆಟ್ಲ್ ಆಯಿತು. ಅದಾದಮೇಲೆ ಉಪಾಧ್ಯಕ್ಷ ಏನು ಮಾಡ್ತಾನೆ ಅಂತ ಅದು ಅಲ್ಲಿಂದ ಕಂಟಿನ್ಯೂಷನ್.
ಸೊ ಈಗ ನೆಕ್ಸ್ಟ್ ಸಿನಿಮಾದಲ್ಲಿ ನೀವು ಅಧ್ಯಕ್ಷ ಸೇರಿ ಒಂದು ಮಾಡಿದ್ರು ಮಾಡಿದ್ರಿ, ಒಂದು ಇನ್ನೊಂದು ಫ್ರಾಂಚೈಸಿ,
ಅಧ್ಯಕ್ಷ ಮಾಡ್ಬೋದು.
ಒಂದು ಫ್ರಾ ಹೇಳಿದ್ನಲ್ಲ, ಒಂದು ಫ್ರಾಂಚೈಸಿ ಬಿಲ್ಡ್ ಮಾಡ್ತಾ ಇದ್ದಾರೆ.
ಆಮೇಲೆ
ಹಾಂ,
ರವಿಶಂಕರ್ ಸರ್ ಇದ್ದಾರೆ. ಅಧ್ಯಕ್ಷದಲ್ಲಿ ಯಾರ್ಯಾರು ಇದ್ದರು ಎಲ್ಲರೂ ಇದ್ದಾರೆ. ಜೊತೆ ಕಾಮಿಡಿ ಇನ್ನೂ ಜಾಸ್ತಿ ಇರಲಿ ಅಂತ ಸಾಧು ಸರ್ನೂ ಆ್ಯಡ್ ಮಾಡ್ಕೊಂಡಿದ್ದು ಇದರಲ್ಲಿ. ಅಧ್ಯಕ್ಷದಲ್ಲಿ ಸಾಧು ಸರ್ ಇರಲಿಲ್ಲ, ಇದರಲ್ಲಿ ಸಾಧು ಸರು ಇದ್ದಾರೆ.
ಸಾಧು ಅವರ ಏನು ಡೇಟ್ಸ್ ತೊಂದರೆ ಕೊಟ್ಟಿಲ್ಲ ತಾನೆ?
ಇಲ್ಲ ಇಲ್ಲ, ಆ ಥರದ್ದೇನು ಕೊಡಲಿಲ್ಲ.
ಇಲ್ಲಲ್ಲ, ಓಕೆ. ಅವ್ರಿಗೆ ನೋಡಿದ್ರೆ ಈಗ ಓಡ್ಬರ್ತಾರೆ ಯಾಕೆ ಸರ್ ಅಂತ. ನಾನು I wish the team all the very best. ನನಗೆ ಇಷ್ಟ ಆಯಿತು, ಟೀಸರ್ ಇಷ್ಟ ಆಯಿತು, ಆ್ಯಂಡ್ ಸೆಲೆಕ್ಟ್ ಮಾಡಿರೋ ಲೊಕೇಶನ್ಸ್ ಇಷ್ಟ ಆಯಿತು, ಅನಿಲ್ ಅವರ ಟೆಕ್ನಿಕಲ್ ಆಸ್ಪೆಕ್ಟ್ಸ್ ಇಷ್ಟ ಆಯಿತು. ಎಲ್ಲ ಒಳ್ಳೊಳ್ಳೆ ಕಲಾವಿದರಿದ್ದಾರೆ ಸಿನಿಮಾದಲ್ಲಿ. ಸೊ ಉಪಾಧ್ಯಕ್ಷಕ್ಕೆ ನಾನು ಹೇಳಿದಾಗೆ ಮತ್ತೆ ಇಪ್ಪತ್ತಾರನೇ ತಾರೀಕು ಜನವರಿ ಬರ್ತಾ ಇದೆ. I wish you all the best Chikkanna. God bless you.
Thank you.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.